ಈಗ ಉಡಿ ತೊಗೊಂಡು ನಾನು ದರ್ಗಾಕ್ಕೆ ಬಂದೆ ನೋಡ್ರಿ, ಬೀಬಿ ಫಾತಿಮಾ ದರ್ಗಾಕ್ಕೆ ರೀ. ಇಲ್ಲಿ ನೋಡ್ರಿ, ಈಗ ಇದು ಉಡಿ ರೀ. ಆಮೇಲೆ ದರ್ಗಾಕ್ಕೆ ಬಂದೆ ನೋಡ್ರಿ. ಇಲ್ಲಿ ನನ್ನ ಜೋಡಿ ತಮ್ಮ ನಾನು ಬಂದಾಳ್ರಿ ನೋಡ್ರಿ. ಇದು ಬಿ ಫಾತಿಮಾ ದರ್ಗಾ ರೀ ನಮ್ಮದು. ಇಷ್ಟು ದೊಡ್ಡದೈತೆ ನೋಡ್ರಿ. ಈ ತಾಯಿಗೆನ ನೀವು ಎಲ್ಲನೂ ಬೇಡ್ಕೋರಿ. ಈ ತಾಯಿ ಫೋಟೋ ಹಿಂಗೈತೆ ನೋಡ್ರಿ. ಇದನ್ನು ಜೂಮ್ ಮಾಡಿ ನೀವು ಏನು ನಿಮ್ಮ ಮನಸ್ಸಿನಾಗ ಐತೆ ನೋಡ್ರಿ, ಎಲ್ಲನೂ ಬೇಡ್ಕೋರಿ ನೀವು. ಆ ತಾಯಿ ನೆರವೇರಿಸ್ತಾಳ್ರಿ. ನಾವು ಬೇಡ್ಕೊತೀವ್ರಿ ಅವ್ರಿಗೆಲ್ಲ ಒಳ್ಳೇದು ಮಾಡುವ ತಾಯಿ ಬಿಬಿ ಫಾತಿಮಾ ಅಂತಂದು ಹೇಳಿ ನೀವು ಬೇಡ್ಕೋರಿ. ಈಗ ನೋಡ್ರಿಪ್ಪ, ನಾನು ಟೈಮ್ ಆಗಲೇ 8 ಗಂಟೆ ಹತ್ರ ನಾನು ಅಲ್ಲಿ ಅಮ್ಮ ಕಡೆ ಬಂದಿದ್ದೆ ರೀ. ಲಘು ಬಂದಿದ್ದೆ ರೀ. ಅಂದ್ರೆ ಯಾಕಂತ ಹೇಳಿದ್ರೆ ನಮಗೆ ಬೀದರ್ಲಿಂತ್ರ ಒಬ್ರು ಕಮೆಂಟ್ ಮಾಡಿದ್ರಿ, ನಮಗೆ ಉಡಿ ಕಟ್ಟೋದೈತ್ರಿ, ಅಮ್ಮನ ಕಡೆ ಹೋಗಿ ಉಡಿ ಕಟ್ಟಿಸ್ರಿ ಅಂತೇಳಿ. ಹಾಗಾಗಿ ನಾನು ನಮ್ಮ ಮನೆಯವರು ಸುಲ್ತಾನ ತಮ್ಮನ ಎಲ್ಲರೂ ಕೂಡಿ ತಳಗೆ ಬಂದಿದ್ದು ರೀ. ಅಮ್ಮನೂ ಉಡಿ ಕೊಟ್ರಿ. ಅವ್ರು ಕೊಟ್ಟಿದ ಮೇಲೆ ಇಲ್ಲಿ ದರ್ಗಾಕ್ಕೆ ಬಂದು ನೋಡ್ರಿ ನಾನು, ಬೀಬಿ ಫಾತಿಮಾ ದರ್ಗಾಕ್ಕೆ ರೀ. ಬಂದೀಗ ಉಡಿ ಕಟ್ಟಿ ಅವ್ರಿಗೆಲ್ಲ ಒಳ್ಳೇದು ಮಾಡುವ ತಾಯಿ ಅಂಥೇಳಿ ಬೇಡ್ಕೊಂಡು ನಾವೀಗ ಮನೆಗೆ ಹೊಂಟೀವಿ ರೀ. ಮತ್ತು ಎಲ್ಲರಿಗೂ ಏನೇನು ಕಷ್ಟ ಐತಿ ಎಲ್ಲರಿಗೂ ಒಳ್ಳೇದು ಮಾಡುವ ತಾಯಿ ನೀನು ಬೀಬಿ ಫಾತಿಮಾ ಅಂತೇಳಿ ಅವ್ರಿಗೂ ಎಲ್ಲರಿಗೂ ಬೇಡ್ಕೊತೀನಿ. ನಮ್ಮ ಸಬ್ಸ್ಕ್ರೈಬರ್ಗೂ ಎಲ್ಲರಿಗೂ ಬೇಡ್ಕೊತೀನಿ ರೀ. ಅವ್ರ ಕಷ್ಟ ಎಲ್ಲ ಹೋಗ್ಲವ, ಎಲ್ಲರೂ ನಗನಗ್ತಾ ಖುಷಿಲಿಂತ್ರ ಇರಲಿ ಅಂಥೇಳಿ ನಾನು ಬೇಡ್ಕೊತೀನಿ ರೀ ಎಲ್ಲರ ಸಂಬಂಧನ. ಈಗ ಮನೆಗೆ ಹೋಗೋಣ್ರಿ ನಾವು. ಇಲ್ಲಿ ನೋಡ್ರಪ್ಪ, ಈಗ ನಾವು ಸಾಯಿನಗರ್ ಬೇಕ್ರಿ ಬಂದೀವ್ರಿ. ಇಲ್ಲಿ ಯಾಕಪ್ಪ ಅಂತ ಹೇಳಿದ್ರೆ ಬನ್ನವು ಖಾಲಿ ಆಗ್ಯಾವ ಹುಡುಗರಿಗೆ, ಹಂಗಾಗಿ ತೊಗೊಂಡು ಹೋದ್ರಾತ ಅಂಥೇಳಿ ಇಲ್ಲಿ ನಿಂತೀವ್ರಿ. ತಮ್ಮನ್ನ ಏನ ನೋಡಕತ್ತಾಳ, ಏನ ಚಾಯ್ಸ್ ಮಾಡಕತ್ತಾಳ. ಯಾಕಂದ್ರೆ ತಮ್ಮ ನನ್ನ ಮುಂದೆ ಆ ಪೇಸ್ಟ್ರಿ ಕೇಕ್
ಪೇಸ್ಟ್ರಿಗೆ ಬೇಕಂತ ಪೇಸ್ಟ್ರಿ. ಸುಮ್ ಕುಂದ್ರೆ
ಇಲ್ಲ, ನಾ ಕೇಳತ್ತೀನಿ.
ಅದ
ನಿಂದೇನು ಬರ್ತಡೇ ಇಲ್ಲ ಈಗ.
ನಾ ಸುಮ್ಮನೆ ನೋಡತ್ತೀನಿ ಅಲ್ಲಿ ಹೋಗಿ.
ಏ ಸುಮ್ ನೋಡಕತ್ತ ಅಂತಾಗ ನೀವಿಬ್ರು ಪಾಪ ಆಕಿ ಮ್ಯಾಲ ಹಂಗೆ ಯಾಕೆ ಇದನ್ನ ಮಾಡ್ತೀರಿ ನೋಡ್ರಿ. ನೀ ಏನು ನೋಡ್ಬೇಡ, ಸುಮ್ಮನೆ ನೋಡ್ತಮ್ಮನ ನೀನು, ನಾ ಇಲ್ಲಿ ತೊಗೊಳಕತ್ತೇನೆ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ಏನು ಮಾಡಾಕತ್ತೀನಪ್ಪ ಅಂತಂತ ಹೇಳಿದ್ರೆ ಇಲ್ಲಿ ಎಳೆ ಬೆಂಡೆಕಾಯಿ ಅದಾವ ರೀ. ಬೆಂಡೆಕಾಯಿನ ಅವ್ನು ತೊಳೆದು ಮತ್ತು ಒರೆಸಿ ಈ ಥರ ಕಟ್ ಮಾಡ್ಕೊಂಡೇನಿ ರೀ. ಈ ಥರ ಆದ್ರೆ ಕಟ್ ಮಾಡ್ಕೊಬೋದು, ನೀವು ಉದ್ದಕ್ಕಾದ್ರೆ ಕಟ್ ಮಾಡ್ಕೊಬೋದು ರೀ. ಆಮೇಲೆ ಇಲ್ಲಿ ಟಮಾಟೆ ಹಣ್ಣು, ಕೊತ್ತಂಬರಿ, ಆಮೇಲೆ ಏನಪ್ಪ ಬೆಳ್ಳುಳ್ಳಿ ಎಲ್ಲ ತೊಗೊಂಡೇನಿ ರೀ. ಒಂದು 3 ಚಕ್ಕಿ ತೊಗೊಂಡೇನಿ ರೀ, ಸಾರಿ ಲವಂಗ, ಆಮೇಲೆ ಚಕ್ಕಿ ರೀ, ಒಂದು ಏಲಕ್ಕಿ ತೊಗೊಂಡೇನಿ ರೀ. ಆಮೇಲೆ 3 ಟಮಾಟೆನ ಈ ಥರ ಕಟ್ ಮಾಡಿಟ್ಟೇನಿ ರೀ. ಇಲ್ಲಿ ಕಸ್ತೂರಿ ಮೆಂತಿ ತೊಗೊಂಡೇನಿ ರೀ, ಕರಿಬೇವು, ಆಮೇಲೆ ಉಳ್ಳಾಗಡ್ಡೆ ರೀ. ಈಗೇನು ಮಾಡ್ತೀನಪ್ಪ ಅಂತಂದು ಹೇಳಿದ್ರೆ ಅದನ್ನು ಬೆಂಡೆಕಾಯಿನ ಸ್ವಲ್ಪ ಚಲೋತ್ನಾಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ, ಅದನ್ನು ಕೆಂಪಾಗಂಗೆ. ಈಗ ನೋಡಿರಿ ಮಿಕ್ಸಿ ಜಾರಿಗೆ ಇಲ್ಲೆಲ್ಲ ತೊಗೊಂಡಿದ್ನಲ್ರಿ ನಾನು ಮಸಾಲೆ ಐಟಮ, ಅದನ್ನು ಹಾಕ್ಕೊಳಕತ್ತೀನಿ ರೀ. ಇಷ್ಟು ಅಷ್ಟನ್ನು ಇದ್ರೊಳಗೆ ಹಾಕ್ತೇನೆ ರೀ. ಆಮೇಲೆ ಇದ್ರೊಳಗನ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಪಲ್ಯಕ್ಕೆ ಎಷ್ಟು ಹಾಕ್ತೀವಲ್ಲ ರೀ ನಾವು ಅಷ್ಟು ಅರ್ಶಿನ ಪುಡಿನ ಇದ್ರೊಳಗನ ಹಾಕೊಂಡ್ಬಿಡ್ತೇನೆ ರೀ. ಎಲ್ಲ ಇದ್ರೊಳಗೆ ಹಾಕಿ ರುಬ್ಕೊಂಡ್ವಿ ಅಂದ್ರೆ ಟೇಸ್ಟ್ ಇನ್ನೂ ಚಲೋ ಬರ್ತೈತೆ ರೀ. ಆಮೇಲೆ ಖಾರದ ಪೌಡ್ರು, ನೀವು ಖಾರ ಎಷ್ಟು ತಿಂತೀರ ನೋಡ್ರಿ ಅಷ್ಟ್ರ ಮೇಲೆ ಹಾಕ್ಕೊಬೋದು ರೀ. ಇದು ಖಾರ ಜಾಸ್ತಿ ಇತ್ತು ಹಾಗಾಗಿ ನಾನು 1.5 ಟೀ ಸ್ಪೂನ್ ಹಾಕ್ಕೊಳಕತ್ತೀನಿ ನೋಡಿರಿ. ಆಮೇಲೆ ಧನಿಯಾ ಪೌಡರು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು.
ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ರೀ. ಆಮೇಲೆ 1 ಟೀ ಸ್ಪೂನಷ್ಟು ಗರಂ ಮಸಾಲ. ಈಗ ಏನು ಮಾಡ್ತೀನಪ್ಪ ಅಂದ್ರೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡ್ತೇನೆ ರೀ. ಇದಕ್ಕೆ ಇನ್ನೊಂದು ಐಟಮ್ ಹಾಕ್ಕೊಳಕತ್ತೀನಿ ರೀ. ಏನಪ್ಪ ಅಂತ ಹೇಳಿದ್ರೆ ಮೊಸರು ರೀ. ಮೊಸರು ಒಂದು ಸ್ವಲ್ಪ ಗಟ್ಟಿ ಇದ್ದಿದ್ದು ತೊಗೊಂಡು, ಹುಳಿ ಇರಬಾರ್ದು ರೀ. ಆಗ ಫ್ರೆಶ್ ಇದ್ದಿದ್ದು ಮೊಸರು ತೊಗೊಂಡು ಸ್ವಲ್ಪ ಮೊಸರು ಹಾಕ್ಕೊಳ್ರಿ. ಮತ್ತು ಬೆಂಡೆಕಾಯಿ ಕರಿ ಅಂತೂ ಸೂಪರಾಗಿ ಬರ್ತೈತೆ ರೀ, ಸೂಪರ್ ಟೇಸ್ಟ್ ಆಗ್ತೈತೆ ರೀ. ಈಗ ನೋಡಿರಿ ಮಸಾಲೆ ನಾನು ಎಷ್ಟು ಸಣ್ಣಗೆ ರುಬ್ಕೊಂಡೆ ಅಂದ್ರೆ ಈ ಥರ ಸಣ್ಣಗೆ ರುಬ್ಕೋಬೇಕ್ರಿ. ನಾನು ನೀರೇನು ಹಾಕ್ಲಿಲ್ಲ ರೀ. ಹೆಂಗಿದ್ರೆ ಟಮಾಟೆ ಹಣ್ಣು ಮೊಸರು ಇತ್ತಲ್ಲ ಅದ್ರೊಳಗನ ಅದು ಸಣ್ಣ ಆಗ್ಬಿಡ್ತು ರೀ. ಈಗ ಇವನ್ನ ಬೆಂಡೆಕಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಈ ಥರ ಎಣ್ಣೆ ಹಾಕ್ಕೊಂಡು ಕೈ ಆಡ್ಕೊತ ಕೈ ಆಡ್ಕೊತ ಹುರ್ಕೊಳ್ಳೋಣ್ರಿ. ಈಗ ಇದ್ರ ಇಲ್ಲಿ ಸ್ವಲ್ಪ ಹುರ್ಕೊಂಡಿಪ್ಪ ಅಂದ್ರೆ ಆಮೇಲೆ ಪಲ್ಯದೊಳಗೆ ಜಾಸ್ತಿ ಕುದಿಸೋ ಅವಶ್ಯಕತೆ ಇರಂಗಿಲ್ಲ ರೀ. ಸ್ವಲ್ಪ ಒಂದು ಕುದಿ ಕುದಿಸಿದ್ವಿ ಅಂದ್ರೆ ಸಾಕ್ರಿ, ಅಷ್ಟೇ ರೀ. ಅದಕ್ಕೆ ನಾವು ಇಲ್ಲೇ ಕೆಂಪಾಗ ಹುರ್ಕೋಬೇಕ್ರಿ. ಇಲ್ಲಾಂದ್ರೆ ಹಸ್ಕ ಬಸ್ಕ ಹುರ್ಕೊಂಡಿಪ್ಪ ಅಂದ್ರೆ ಅವು ಮೊದ್ಲ ಬೆಂಡೆಕಾಯಿ ಲಾಳೆ ಲಾಳೆ ಇರ್ತಾವ್ರಿ ಅವು. ಆಮೇಲೆ ಪಲ್ಯನ ಟೇಸ್ಟ್ ಆಗಂಗಿಲ್ಲ ರೀ, ಮತ್ತು ಲಾಳೆ ಲಾಳೆನ ಆಗ್ಬಿಡ್ತೈತೆ ರೀ ಅದು. ಅದಕ್ಕೆ ಅದನ್ನು ಚಲೋ ಹೊತ್ನಾಗ ಎಣ್ಣೆ ಹಚ್ಚಿ ಹುರ್ಕೋಬೇಕ್ರಿ. ಹೊತ್ತುಸಂಗೆ ಹುರ್ಕೋಬಾರ್ದು ರೀ, ಸ್ವಲ್ಪ ಕೆಂಪಾಗಂಗೆ ಹುರ್ಕೋಬೇಕ್ರಿ ಅಷ್ಟೇ ರೀ. ಈ ಥರ. ಈಗ ನೋಡಿರಿ ಬೆಂಡೆಕಾಯಿನ ಹುರ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂದಿರಿ ನಾನು. ಆಮೇಲೆ ಈಗ ಅದ ಪ್ಯಾನ್ ಒಳಗೆ ಸ್ವಲ್ಪ ಎಣ್ಣೆ ಕಾಯಕಿಟ್ಟಿದ್ದೆ ರೀ. ಈಗ ಎಣ್ಣೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂತೀನಿ ರೀ. ಇಷ್ಟು ಜೀರಿಗೆ ಹಾಕ್ಕೊಂಡೆ ರೀ. ಗ್ಯಾಸನ್ನು ಸಣ್ಣ ಇಟ್ಕೊಂಡ್ಬಿಟ್ರಿ. ಆಮೇಲೆ ಈ ಉಳ್ಳಾಗಡ್ಡಿ ಇವನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ ರೀ, ಇವನ್ನ ಕರಿಬೇವು ಮತ್ತು ಉಳ್ಳಾಗಡ್ಡಿನ ಹಾಕಿಬಿಡ್ತೇನೆ ರೀ. ಈಗ ಚಲೋ ಹೊತ್ನಾಗ ಫ್ರೈ ಮಾಡ್ಕೊಳ್ಳೋಣ ರೀ ಈ ಥರ. ಆಮೇಲೆ ಕಸ್ತೂರಿ ಮೆಂತ್ಯನ ಹಾಕೊಂಡ್ಬಿಡ್ತೀನಿ ರೀ ಎಣ್ಣೆ ಒಳಗನ. ಅದು ಕಸ್ತೂರಿ ಮೆಂತ್ಯ ಹಾಕಿದಪ್ಪ ಅಂದ್ರೆ ಫ್ಲೇವರ್ ಮಸ್ತ್ ಬರ್ತೈತೆ ರೀ ಅದು. ಎಣ್ಣೆ ಒಳಗನ ಹಾಕಿದಪ್ಪ ಅಂದ್ರೆ ಚಲೋ ಆಗ್ತೈತೆ ರೀ ಅದು. ನೋಡಿರಿ ಈ ಥರ ಸ್ವಲ್ಪ ಉಳ್ಳಾಗಡ್ಡಿ ಅವು ಕರ್ ಕರ್ ಅನ್ಬಾರ್ದು ರೀ, ಒಂದು ಸ್ವಲ್ಪ ಕೆಂಪಾಗಂಗೆ ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಹುರ್ಕೊಳ್ಳೋಣ ರೀ. ಉಳ್ಳಾಗಡ್ಡಿ ಅಂತ ಫ್ರೈ ಆದವು ರೀ. ಈಗ ಮಸಾಲೆನ ಹಾಕೊಂಬಿಡೋಣ ರೀ. ಅಷ್ಟು ಮಸಾಲೆನ ಈ ಥರ ಹಾಕೊಂಬಿಡೋಣ ರೀ. ಸಡನ್ಲಿ ನಾವು ಮಿಕ್ಸಿ ಜಾರ್ ಒಳಗೆ ಇದು ಮಸಾಲೆ ಉಳ್ದಿರ್ತೈತಲ್ಲ ರೀ, ನೀರು ಹಾಕೊಂಡು ಮತ್ತೆ ಇದಕ್ಕೆ ಹಾಕೋದು ಬೇಡ್ರಿ. ಯಾಕಂದ್ರೆ ನಾವು ಟಮಾಟೆ ಹಣ್ಣು ಅವನ್ನೆಲ್ಲನೂ ನಾವು ಹಸಿ ತೊಗೊಂಡಿವಲ್ಲ ರೀ, ಅದಕ್ಕೆ ಎಣ್ಣೆ ಒಳಗೆ ಮಸಾಲೆ ಚಲೋ ಹೊತ್ನ್ಯಾಗ ಕುದಿಬೇಕು ರೀ. ಇದು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಒಂದು 10 ನಿಮಿಷ ಆದ್ರೆ ಕುದಿಸ್ಕೋಬೇಕು ರೀ. ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಅಂದ್ರೆ ಬೆಂಡೆಕಾಯಿ ಕರಿ ಮಸ್ತ್ ಟೇಸ್ಟ್ ಆಗ್ತೈತೆ ರೀ, ರುಚಿನೂ ಭಾಳ ಆಗ್ತೈತೆ ರೀ. ಇದನ್ನು ಈ ಥರ ಹೊತ್ತಿಸ್ಕೋಬಾರ್ದ್ರಿ, ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಅದನ್ನು ಕುದಿಸ್ಬೇಕು ರೀ. ಆಮೇಲೆ ಬೇಕಂದ್ರೆ ಸ್ವಲ್ಪ ನೀರು ಹಾಕೋರಿ ನಡಿತೈತೆ ರೀ. ಇವಾಗ ಇದು ಮಸಾಲೆ ಕುದಿಯಾಕತ್ತೈತ್ರಿ. ಇದಕ್ಕೆ ಏನು ಮಾಡಪ್ಪ ಅಂದ್ರೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬಿಡಣ್ರಿ. ಇಷ್ಟು ರುಚಿ ನೋಡಿ ಹಾಕೋರಿ ನೀವು ಉಪ್ಪು. ಈಗ ಇದಕ್ಕೆ ಈ ಜಾರೊಳಗೆ ಸ್ವಲ್ಪ ನೀರು ಹಾಕೊಂಡು ಒಂದು ಹನಿನ ಹಾಕೊಂಬಿಡ್ರಿ ಇದಕ್ಕೆ. ಈಗ ಇದನ್ನು ಮತ್ತೊಂದು ಸ್ವಲ್ಪ ಕುದಿಸೋಣ್ರಿ. ಇದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡಣ್ರಿ. ಈಗ ನೋಡ್ರಿ ಕುದೀತು. ಈಗ ಇದಕ್ಕೆ ಬೆಂಡೆಕಾಯಿನ ಹಾಕೊಂಬಿಡಣ್ರಿ. ಬೆಂಡೆಕಾಯಿ ಹಾಕ್ಕೊಂಡು ಈ ಥರ ಕೈ ಆಡಣ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತೈತ್ರಿ, ನೋಡಕನ ಭಾಳ ಚಲೋ ಕಾಣ್ಸಕತ್ತೈತ್ರಿ. ಟೇಸ್ಟ್ ಅಷ್ಟು ಸೂಪರ್ ಆಗಿರ್ತೈತ್ರಿ. ಇದು ಬಿಸಿ ರೊಟ್ಟಿ ಒಳಗೆ ಅಥವಾ ಚಪಾತಿ ಒಳಗೆ, ಅನ್ನದೊಳಗೆ ಎಲ್ಲದ್ರಾಗನ ಮಸ್ತ್ ಆಗ್ತೈತ್ರಿ ಇದು. ಇದನ್ನೀಗ ಕುದಿಸ್ಕೊಂಬಿಡಣ್ರಿ. ಈಗ ನೋಡ್ರಿ ನಮ್ಮ ಬೆಂಡೆಕಾಯಿ ಕರಿ ಮಸ್ತಾಗಿ ರೆಡಿ ಆತ್ರಿ. ಸೊ ಇದನ್ನು ರೆಸಿಪಿನ ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡಿರಿ, ನಿಮಗೂ ಭಾಳ ಇಷ್ಟ ಆಕತ್ರಿ. ಮಸ್ತ್ ಅಂದ್ರೆ ಮಸ್ತ್ ರುಚಿ ಆಗ್ತೈತೆ. ರೊಟ್ಟಿ ಒಳಗಂತೂ ಇನ್ನೂ ಸೂಪರ್ ಆಕತ್ರಿ. ನಾನು ಇದ್ರ ಜೋಡಿ ರೊಟ್ಟಿನ ಮಾಡಾಕತ್ತೀನಿ ರೀ. ರೊಟ್ಟಿ ಒಳಗೆ ಹಚ್ಕೊಂಡು ಉಂಡಿಪ್ಪ ಅಂತ ಹೇಳಿದ್ರೆ ಒಂದು ರೊಟ್ಟಿ ಉಣ್ಣಾರ ಮೂರು ಮೂರು ರೊಟ್ಟಿ ನಾಲ್ಕು ನಾಲ್ಕು ರೊಟ್ಟಿ ಉಣ್ತಿರೋ ಅಷ್ಟು ಟೇಸ್ಟ್ ಆಗೈತೆ ರೀ ಇದು, ಮಸ್ತ್ ಆಗೈತೆ ರೀ. ಈಗ ನೋಡ್ರಿ ಇವತ್ತು ಸಂಡೇ ರೀ, ಮತ್ತು ತಮ್ಮನ್ನ ಅಂತ್ರಿ ಈಗ ಜಳಕ ಮಾಡಿ ಮತ್ತು ಹೊಸ ಅಂಗಿ ಹಾಕ್ಯಂದು ಈಗ ರೆಡಿ ಆಗ್ಯಾಳ್ರಿ. ಎಲ್ಲಿ ರೆಡಿ, ಎದಕ್ಕೆ ರೆಡಿ ಆಗ್ಯಾಳಪ್ಪ ಅಂತ ಹೇಳಿದ್ರೆ ತಮ್ಮನ್ನ ಮತ್ತು
ಪುಪ್ಪು ಅವರು ಯಮ್ನೂರ್ ಹೊಂಟಾರ.
ತಮ್ಮನ್ನ ಸಾನಿಯಾ ಮತ್ತು ಊರಿಗೆ ಹೊಂಟಾರಿ. ಯಾವ ಊರಿಗೆ ಅಂತ ಹೇಳಿದ್ರೆ ಯಮ್ನೂರ್ಗೆ ಹೊಂಟಾರ್ರಿ ಅವರು. ಇವತ್ತು ಸಂಡೇ ಐತಲ್ರಿ, ಹಾಗಾಗಿ ಅವ್ರ ಪುಪ್ಪು ಎಲ್ಲ ಹುಡುಗರಿಗೆ ಕರ್ಕೊಂಡು ಹೋದ್ರ ಆತ ಅಂಥೇಳಿ ಆಟೋ ಮಾಡ್ಕೊಂಡು ಹೊಂಟಾರಿ ಇಲ್ಲಿಂತ್ರ. ನಮ್ಮೂರ್ಲಿಂತ್ರ ಯಮ್ನೂರೇನು ಭಾಳ ಸಮೀಪ ಆಗ್ತೈತ್ರಿ. ಹಿಂಗೆ ಹೋಗಿ ಹಿಂಗೆ ಬರ್ಬೋದು ರೀ ನಾವು, ಎಷ್ಟೋ ಕಿಲೋಮೀಟ್ರ್ ಆಗ್ತೈತ್ರಿ. ಹಾಗಾಗಿ ಆಟೋದಾಗನ ಕರ್ಕೊಂಡು ಹೋಗಿ ಬರ್ತೀನಿ ಹುಡುಗರಿಗೆ ಅಂಥೇಳಿ. ನಮ್ಮ ಸಣ್ಣ ಆಮೇಲೆ ನಮ್ಮ ಚಾಚಿ ಮುನ್ನಾ ಸುಲ್ತಾನ ನಮ್ಮ ಬರೋದಿಲ್ಲ ಅಂತೇನಾ?
ಮುನ್ನಾ ಭಯ ಬರೋದಿಲ್ಲ, ಅವನ್ ಕಾಲೇಜ್ ಹೋಗೋಣ ಇವತ್ತು ಬೆಳಗ್ಗೆ.
ಹ್ಞೂ ಹ್ಞೂ
ಸುಲ್ತಾನ್ ಬಾ ಅಷ್ಟೇ ಬರ್ತಾರೆ.
ಹ್ಞೂ ಹಂಗಂದ್ರೆ ನಮ್ಮ ಸಾನಿಯಾ, ತಮನ್ನ, ಯಾಸ್ಮೀನ ಎಲ್ಲಾರು ಕೂಡ ಹೊಂಟಾರ್ರಿ ಅವ್ರು.
ಯಾಸ್ಮಿನಪ್ಪ.
ಹಾಂ ಹೋಗಿ ಬರ್ರಿ. ಹಾಂ, ನೀ ಎಲ್ಲಿ ಪುಪ್ಪುಗೆ ಅದೇನು ಕಾಡ್ಸಕ್ಕೆ ಹೋಗ್ಬೇಡ ನೀನು.
ಹ್ಞೂ.
ಹಾಂ, ಸುಮ್ಮನೆ ಇರ. ಮತ್ತು ಮಳೆ ಗಿಳಿ ಬಂದ್ಗಿಂದಿತ್ತು ಏನೋ ಹುಷಾರ್ಲಿಂತ್ರ ನೋಡಲ್ಲಿ ರಜ್ಜು ಭಾಳ ಇರ್ತೈತಿ, ಹಗರ್ಕ ಕಾಲಿಡ್ರಿ.
ಛತ್ರಿ ಕೊಡೋಣ.
ಛತ್ರಿ ಬೇಡ, ಆಟೋದಾಗ ಬರ್ತೀರಿ ನೀವು, ನಡ್ಕೊಂತ ಹೋಗಂಗಿಲ್ಲ. ಛತ್ರಿ ತೊಗೊಂಡು ಹೋಗಕ್ಕೆ ಛತ್ರಿ ಬೇಡ.
ಮತ್ತೆ ಗೌರ್ಮೆಂಟ್ ಇದು.
ಇಲ್ಲ ಹೋಗ, ಅಲ್ಲೇನ ಹೋಗ ಸೀದಾ ಆಟೋ.
ಅಲ್ಲೇ ನಾವು ಸೀದಾ.
ಹ್ಞೂ ಹ್ಞೂ ಹೋಗಿ ದೇವ್ರ ಕಡೆಗೆ ಚಲೋ ಹೊತ್ನಂಗೆ ಬೇಡ್ಕೊಂಡ್ ಬಾ, ನನಗೆ ಚಲೋ ಓದಕ್ಕೆ ಬರಲಿ.
ಹ್ಞೂ, ಆಯ್ತು. ಹ್ಞೂ. ಮಮ್ಮಿ, ನಮ್ಮ ಮನೆ ದೇವ್ರ ಐತಲ್ಲ ತಳಗೆ ಮನೆಗೆ ಅದ.
ಅದಲ್ಲ ತಗೋ, ಇದು ಬೇರೆ. ನಮ್ಮದು ಹಿರೇಕುಂಬಿ, ಇಲ್ಲಿ ನೀವು ಹೊಂಟಿರೋದು ಯಮನೂರು. ಹ್ಞೂ
ಎಲ್ಲಿ ಬರ್ತಿತ್ತು?
ಮಮ್ಮಿ.
ಸನಿಯಾ, ನಾ ಬಾಸ್ತೀನಿ ಬಾರ ತಲಿನ ಪಟ ಪಟ ಅಂತ ಹೇಳಿ. ಪುಪ್ಪರಲ್ಲೆಲ್ಲ ರೆಡಿಯಾಗಿ ನಿಂತಾರ.
ಅಕ್ಕಿ ತಲೆ ಅಕ್ಕಿ.
10:30ಗೆ ನಾ ಅಂದಿದ್ರೆ ಟೈಮಿಗೆ 11 ಗಂಟೆ ಆಗಿ ಬಂತು. ಲಗು ಲಗು ಬಾಚ್ಕೊಂಡ್ ಹೋಗು.
ಮಮ್ಮಿ, ಅಕ್ಕಿ ಐತಲ್ಲ, ತಲೆ ತಕೊಂಡಲ್ಲ, ಅದಕ್ಕೂ ಜಟ್ಲ ಹಾಕುತ್ತಾರೆ ಅಕ್ಕಿ.
ಹ್ಞೂ, ಹಾಕ್ಲ ನಾನು? ಲಗು ಲಗು ರೆಡಿ ಯಾರಿ. ಇನ್ನು ಇಲ್ಲೇ ಅದ ನೋಡಿ ನೀವು ಕ್ಲಿಪ್, ಆಮೇಲೆ ಕಿವೇನು, ವೆನಿಟಿ ಬ್ಯಾಗ.
ಅಕ್ಕಿ, ನಾನು ಏನು ಹಾಕೊಳ್ಳೋದಿಲ್ಲ, ನನಗೇನಿಲ್ಲ ಕಾಣಿಸೋದೇ ಇಲ್ಲ.
ಹ್ಞೂ, ಏನು ಸಾಕಷ್ಟ ಸಿಂಪಲ್.
ಅದಕ್ಕೆ ಇಷ್ಟ ಸಾಕು ನನಗೆ. ಸಿಂಪಲ್.
ಹ್ಞೂ.
ಹೋಗೋದು ಬರೋದು ಮತ್ತೆ ಅಷ್ಟೇ.
ಹ್ಞೂ.
ನಾನು ಅಲ್ಲೇ ಹೋಗ್ತಿರೋದಿಲ್ಲ.
ವಸ್ತಿರದಾತಪ್ಪ ಅಂದ್ರೆ ತಮ್ಮನ್ನ ಎಲ್ಲ ಸರಾಗಿರಿ ಎಲ್ಲ ಹಾಕೊಂತದ್ಲ, ಹೋಗೋದು ಬರೋದು ಅಷ್ಟ, ಹೌದಿಲ್ಲ ತಮ್ಮನ್ನ?
ಹ್ಞೂ.
ಹ್ಞೂ.
ಮಮ್ಮಿ, ನಾ ಹೋಗಿ ಬರ್ತೇನೆ ತಗೋ.
ಹೋಮ್. ಹೋಗಿ ಬರ್ತೀಯ?
ಹ್ಮ್.
ದೇವ್ರಿಗೆ ಅದೆಲ್ಲ ಸಕ್ಕರೆ ಓದಿಸ್ರಿ.
ಹ್ಮ್.
ಹಾಂ, ಓದಿಸ್ಕೊಂಡು ಬರ್ರಿ. ದೇವ್ರಿಗೆಲ್ಲ ಚಲೋ ಹೊತ್ನಾಗ ಬೇಡ್ಕೊಂಡು.
ಆತ್ ತಗೋ, ಎಲ್ಲಾರ ಬಗ್ಗೆನೂ ಚಲೋ ಆಗ್ಲಿ ಅಂತ ಹೇಳಿ ಬೇಡ್ಕೊಂಡ್ ಬರ್ತೇನೆ.
ಹಾಂ. ಹ್ಞೂ.
ಬಾಯ್.
ಹ್ಞೂ. ಈಗ ನೋಡ್ರಿಪ್ಪ, ಈಗ ರೊಟ್ಟಿನೂ ಮಾಡಿದೆ ನಾನು. ಸಾನಿಯಾ ತಮ್ಮನ್ನ ಅಂತ ಈಗ ಯಮ್ನೂರಿಗೆ ಹೋದ್ರೆ, ಈಗ ನಾ ಏನು ಮಾಡಾಕತ್ತೀನಪ್ಪ ಅಂತಿದ್ರೆ, ಅದ ರೊಟ್ಟಿ ತವದ ಮೇಲೆ ಈ ಶೇಂಗಾ ಹುರ್ಕೊಂಡೆ ರೀ. ಆಮೇಲೆ ಪುಟಾಣಿನೂ ಹುರ್ಕೊಂಡಿನಿ ರೀ. ಶೇಂಗಾ ಚಟ್ನಿ ಮಾಡ್ಬೇಕಂತ್ರಿಪ್ಪ. ನನ್ನ ಮಕ್ಳು ಶೇಂಗಾ ಚಟ್ನಿ ಅಂದ್ರೆ ಭಾಳ ಇಷ್ಟ ರೀ ಅವರು. ಹಂಗಾಗಿ ಮಮ್ಮಿ ನೀ ಶೇಂಗಾ ಚಟ್ನಿ ಮಾಡಿ, ಭಾಳ ದಿನ ಆಗೈತಿ ಮಾಡೇ ಇಲ್ಲ ಅಂತಂದು ಹೇಳಿ ನಾನು ಮಾಡಿ ಮಾಡಿ ಇಡ್ತಿದ್ದೆ ರೀ. ಈಗ ಸ್ವಲ್ಪ ದಿನ ಆತು ನಾ ಮಾಡೇ ಇಲ್ಲ. ಹಾಗಾಗಿ ಇಲ್ಲಿ ಶೇಂಗಾ ಇದ್ದವ್ರ ಮನ್ಯಾಗ ಇವನ್ನೆಲ್ಲ ಹುರಿದೀನಿ ರೀ. ಈಗ ತಿಕ್ಕಿ ಇವನ್ನೆಲ್ಲ ಸಿಪ್ಪೆ ತೆಗೆದು ಪುಡಿ ಮಾಡಿಬಿಡ್ತೀನಿ ರೀ. ಸಿಪ್ಪೆ ತೆಗಿಯೋಕಿನ ಹಿಂಗೆ ಹಾಕಿದ್ರೆ ಚಲೋ ಅನಿಸ್ತೈತೆ ರೀ. ಯಾಕಂದ್ರೆ ಸಿಪ್ಪಿಗಟ್ಲೆ ಸಿಪ್ಪೆ ದಿವಸಲ್ಲಿ ನಾವು ಮಿಕ್ಸಿ ಮಾಡ್ಕೊಂಡ್ವಿ ಅಂದ್ರೆ ರುಚಿ ಆಗ್ತೈತೆ ರೀ ಶೇಂಗಾ ಚಟ್ನಿ. ಕೆಲವೊಬ್ಬರೆಲ್ಲ ಸಿಪ್ಪೆ ತೆಗೆದು ಅವು ಕಾಳು ಅಷ್ಟೇ ಬೆಳ್ಳಗೆ ಹಿಂಗೆ ಬರ್ತಾವಲ್ಲ ರೀ, ಇಂಥವು ಅಷ್ಟೇ ಹಾಕ್ತಾರೆ ರೀ. ನಾನು ಇದನ್ನು ಸಿಪ್ಪೆ ದೆಸೆನ ಹಾಕಿಬಿಡ್ತೇನೆ ರೀ. ಇದನ್ನು ಮಿಕ್ಸಿಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡಿರೋದನ್ನು ಚಪ್ಪರ್ಸ್ಕೊಂಡು ಹಳ್ಳ ಪಳ್ಳ ಅದಾವನ್ನ ನೋಡಿ ಹುರ್ದೀನಿ ರೀ ಅವನ್ನ. ಈಗ ಹಿಂಗೆ ಹಾಕಿಬಿಡ್ತೇನೆ ರೀ ಮಿಕ್ಸಿಗೆ, ಭಾಳ ಟೇಸ್ಟ್ ಆಗ್ತೈತೆ ರೀ ಇದು. ಆ ಪುಟಾಣಿ ಮಿಕ್ಸ್ ಮಾಡೇನ ಹಾಕಿಬಿಡ್ತೇನೆ ರೀ. ಅದಕ್ಕೆ ನೋಡಿರಿ ಇಲ್ಲಿ ಬೆಳ್ಳುಳ್ಳಿನೂ ಸ್ವಚ್ಛ ಮಾಡ್ಕೊಂಡೀನಿ ರೀ. ಆಮೇಲೆ ಅವು ಫಸ್ಟ್ ನಾನು ಮಿಕ್ಸಿ ಸಣ್ಣ ಮಾಡ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಖಾರ ಅದನ್ನೆಲ್ಲ ಹಾಕ್ತೇನೆ ರೀ. ಈಗ ನೋಡಿರಿ, ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡೆ ರೀ. ಈ ಥರ ಪೌಡ್ರ್ ಮಾಡಿದೆ ನಾನು ಪುಟಾಣಿ ಮತ್ತು ಶೇಂಗಾ ಎರಡನ್ನೂ ಮಿಕ್ಸ್ ಮಾಡಿ. ಈಗ ಇನ್ನೊಂದು ಸ್ವಲ್ಪ ಐತ್ರಿ. ಈಗ ಇದ್ರೊಳಗೆ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ಜೀರಿಗೆ, ಉಪ್ಪು, ಆಮೇಲೆ ಕರಿಬೇವು, ಖಾರ ಎಲ್ಲ ಇದ್ರೊಳಗೆ ಹಾಕ್ತೇನೆ ರೀ. ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಅದಾವೆ ರೀ, ಇವನು ಸ್ವಲ್ಪ ಸಿಪ್ಪೆ ಎಲ್ಲ ಸುಲ್ಕೊಂಡು ಇದ್ರೊಳಗನ ಹಾಕಿ ಮಿಕ್ಸಿ ಮಾಡ್ಕೊಂಬಿಡ್ತೇನೆ ರೀ. ಈಗ ನೋಡಿರಿ, ಖಾರ ಅದನ್ನೆಲ್ಲ ಹಾಕಿದ ಮೇಲೆ ಇದು ಕಲರ್ ಹೆಂಗಾತ್ರಿ. ಆಮೇಲೆ ಇದ್ರೊಳಗೆ ಇದನ್ನ ಅಷ್ಟೊಂದು ಮಿಕ್ಸ್ ಮಾಡಿಬಿಡ್ತೇನೆ ರೀ ಈಗ ಈ ಚಟ್ನಿ ಒಳಗನ. ಸನಿಯಾ ಹೋಗ್ಬಂದ್ರಿ ಇದಕ್ಕೆ ಯಮ್ನೂರಿಗೆ?
ಹಾ ಮಮ್ಮಿ, ಹೋಗ್ ಬಂದ್ ನೋಡು, ಮಸ್ತ್ ಮಜಾ ಬಂತ ಆಟೋದೊಳಗಂತೂ.
ಹೌದಾ? ಮಳೆ ಏನು ಬರಲಿಲ್ಲ ಅಲ್ಲಿ?
ನಾನು ಕೆಲವೊಮ್ಮೆ ಮಕ್ಕೊಂಡ ಬಂದಿದ್ದೆ.
ಆಯ್ ಬಂತ, ಒಂದ್ ಸ್ವಲ್ಪ ಬಂತ.
ಹೌದಾ?
ಹಾ, ಒಂದ್ 5 ನಿಮಿಷ ಅಷ್ಟೇ ಬಂತ ಮಳಿ.
ಚಲೋ ಆತ್ ಬಿಡು.
ಅದು ಇಲ್ಲಿ ಹುಬ್ಳಿಗ್ ಬಂದಾಗ.
ಇಲ್ಲಿ ಬಂದ ಬಂತನಾ?
ಹಾ, ಮಳಿ ನೋಡಂತೂ ಜಗ್ಗಿ ಆಗೈತ್ ಮಮ್ಮಿ.
ಹ್ಞೂ, ಚಲೋ ಆತು. ಈಗ ಆಗೈತಿಲ್ಲ ಮಳೆ ಮಾಡ.
ಇರು ನೋಡಲ್ಲ, ಎಲ್ಲಿ ಹೋಗಿಂತ.
ಹೀರೋ.
ಅಲ್ಲಿ ಯಾಕೆ ನಿಂತಾಳ? ನಾಯಿ ಹೊಡ್ಯಾಕ ನಿಂತ ತಗೋಕಿ.
ವಾ, ನಾಯಿ ಕಡಿತೈತದ.
ಹಾಂ, ಈಕಿ ನೋಡಿಲ್ಲ, ಗಾಡಿ ಬರೋದ್ರ ಹೆಂಗ್ ಓಡ್ ಬರತ್ತಾಳ.
ಏ ಗಾಡಿ ಅದ ಸರ್ಕೋ.
ಈ
ಕ್ಯಾಬ ಜೊಕಲಿ ಬಂದಿಕ್ છોಡೇತ ಸಾನಿಯಾ ಪುಪ್ಪೋರೆ ಜೊಕಲಿ ಕಟ್ಬಿಟ್ಟಾರ ಪಂಚಮಿಗೆ ಏನ ಹೇಗಿದೆ? ಪಂಚಮಿಗೆ ಏನ್ರಿ ಅದ ಜೊಕಲಿ? ಹೌದನ್ರಿ?
ಮುಗೀತ್ ಬಿಡಪ್ಪ ಅಲಿಶಾನ, ಮುಗೀತ್ ಇನ್ನ.
ಏ, ಇನ್ನೂ ಮುಗ್ದಲ್ಲ, ಇನ್ನೂ ಬಂದ ಇಲ್ಲ ಪಂಚಮಿ. ನೀ ಮುಗೀತು ಬಿಡಪ್ಪ. ಆ, ಇನ್ನ ಈಗ ಶುರು ಆಗೈತಿ
ಮುಗೀತ ಇನ್ನ.
ಏಯ್, ಈಗ ಹತ್ತಾನವ.
ಇನ್ನ. ಫೋಟೋ ಹೊಡ್ಸಂದೆ. ಏನು ಹೆಸ್ರು ನಿನ್ನ? ಡ್ರೆಸ್ ಚಂದ ಆಗೈತಲ್ಲ?
ಚೆನ್ನಾಗೈತೆ.
ಹಾಂ.
ವೇರ್ ಬೇರೆ ಆಗೈತೆ.
ಗೋವಾ ಕೊಂಟ ಗೋವಾ.
ಹ್ಞೂ, ಮಸ್ತ್ ಆಗೈತೆ.
ಗೋವಾ ಗೋವಾ.
ಗೋವಾಕ್ಕೆ ಹೊಂಟಿರಿ? ಯಾವಾಗ?
ಗೋವಾ ಗೋವಾ ತಪ್ಪೇ ಇಲ್ಲ.
ನಾಳೆ.
ಹೋಗಿ ಬರ್ರಿ, ಟಾಟಾ ಬಾಯ್.
ಏನ್ ಬೇಕು ನಿನಗಲ್ಲಿ?
ಏನು ಬೇಡವಾ, ನೀವು ಹೋಗಿ ಬರ್ರಿ.
ಏನು ಕೇಳ.
ಬೇಡ, ನೀವು ಹೋಗಿ ಬರ್ರಿ.
ಏ, ಅಲ್ಲಿ ಇದನ್ನ ಕಪ್ಪಿ ಚಿಪ್ಸ್ ಸಿಗ್ತಾವ, ತೊಗೊಂಬರ್ಲ?
ಹಾಂ ಹ್ಞೂ, ತೊಂಬ.
ಉಸುಕ್ ಭಾಳ ಅಂತಲ್ಲಿ.
ಹ್ಞೂ, ತೊಂಬ, ಕಪ್ಪಿ ಚಿತ್ ತೊಂಬ.
ಆಹಾ, ಒಂದೆರಡು ಚೀಲ ಹೊಸಿಲ ತಗೊಂಡ್ಬಿಡಿ.
ಉಸುಕ್ ತಗೊಂಬರ್ಬೇಕಂತ
ಯಾಕೆ ಪಾಪ, ಇಲ್ಲಿ ಉಸುಕ್ ಸಿಗೋದಿಲ್ಲ ನೋಡ.
ಅಂದ್ರ ಅದ್ರೊಳಗ ಕಪ್ಪಿ ಚಿಪ್ಪಿರ್ತಾವ, ಅಗಸ್ಕೊಂತೇವಿ.
ಅಲ್ಲ, ಇಲ್ಲಿ ಉಸುಕ್ ಸಿಗೋದಿಲ್ಲಲ್ಲ, ಅದಕ್ಕೆ ಅಲ್ಲಿಂತ್ರ ಗೋವಾ ಉಸುಕ್ ತೊಂಬ.
ನೋಡಲ್ಲ.
ಹಾಂ.
ಇದೊಂದು ಬಿಲ್ಡಿಂಗ್ ಕಟ್ತಾಳ ನನ್ನ ಮಗಳ.